ಈಗ ಮೊದಲನೇದಾಗಿ ತೋರ್ಸೋದು ಬಂದು ಎಳ್ಳಿನ ಉಂಡೆ. ಇಲ್ಲಿ ಕಪ್ಪು ಎಳ್ಳನ್ನ ಬಳಸ್ತೀವಿ. ಕಾರಣ, ಇದು ಕಪ್ಪು ಎಳ್ಳು ಕೂಡ ಅಷ್ಟೇ ಕ್ಯಾಲ್ಸಿಯಂ ಹೆಚ್ಚಾಗಿರುತ್ತೆ, ಐರನ್ ಕಂಟೆಂಟ್ ಹೆಚ್ಚಿರುತ್ತೆ, ಅದರಲ್ಲಿ ಜಿಡ್ಡಿನ ಅಂಶ ಹೆಚ್ಚಾಗಿರೋದ್ರಿಂದ ವಾತನ ಕಂಟ್ರೋಲ್ ಮಾಡಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಯೂಟ್ರಸ್ ಕ್ಲೆನ್ಸಿಂಗ್ ಅಂತ ಹೇಳ್ತೀವಲ್ಲ, ಆ ಗುಣ ಈ ಎಳ್ಳಲ್ಲಿ ಇದೆ. ಸೊ ಹಾಗಾಗಿ ಮುಟ್ಟನ್ನ ಪೂರ್ತಿಯಾಗಿ ಹೊರಗಡೆ ಹಾಕುವ ಫ್ಲೋ ಏನಿದೆ ಅದು ಪೂರ್ತಿಯಾಗಿ ಆಚೆ ಹೋಗೋದಕ್ಕೆ, ಅಂದ್ರೆ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಹೇಳ್ತೀವಲ್ಲ, ಆ ಥಿಕ್ನೆಸ್ ಅನ್ನ ಪೂರ್ತಿಯಾಗಿ ಸ್ಕ್ರಬ್ ಮಾಡಿ ಆಚೆ ಹಾಕೋದಕ್ಕೆ ಈ ಎಳ್ಳು ತುಂಬಾನೇ ಸಹಾಯ ಮಾಡ್ತಾ ಹೋಗುತ್ತೆ. ಈ ಎಳ್ಳಿನ ಉಂಡೆನ ಮುಟ್ಟಿನ ಟೈಮಲ್ಲಂತೂ ಪ್ರತಿನಿತ್ಯ ಸಂಜೆ ಅಥವಾ ಒಂದು ಹನ್ನೊಂದು ಗಂಟೆ ಹಂಗೆ ಒಂದು ಎಳ್ಳ ಉಂಡೆನ ತಿನ್ನಕ್ ಕೊಡೋದು ತುಂಬಾನೇ ಮುಖ್ಯ. ಹಾಗಾಗಿ ಒಂದು ತಿಂಗಳಿಗೆ ಮೂವತ್ತು ಉಂಡೆ ಅಷ್ಟು ಮಾಡಿಟ್ಕೊಳ್ಳಿ, ಪ್ರತಿನಿತ್ಯ ಅದನ್ನ ಕೊಡ್ತಾ ಹೋಗಿ. ಸೊ ಈ ಎಳ್ಳಿನ ಉಂಡೆ ಹೇಗ್ ಮಾಡೋದು ಅಂತ ಈಗ ನೋಡೋಣ. ಎಳ್ಳಿನ ಉಂಡೆ ಬೇಕಾಗಿರುವ ಸಾಮಗ್ರಿಗಳು ಕಪ್ಪು ಎಳ್ಳು, ಬೆಲ್ಲ, ಏಲಕ್ಕಿ. ಈಗ ಇಲ್ಲಿ ಎಳ್ಳನ್ನ ಹುರ್ಕೋಬೇಕು, ಒಂದ್ ಸ್ವಲ್ಪ ಬಿಸಿ ಆಗುವಷ್ಟು, ಯಾಕಂದ್ರೆ ಇದು ಜಿಡ್ಡಿನ ಅಂಶ ಇರೋದ್ರಿಂದ ತುಂಬಾ ಹೆಚ್ಚು ಹುರಿಯೋದೇನು ಬೇಡ, ಸ್ವಲ್ಪ ಹೊತ್ತು ಒಂದು ಬಿಸಿ ಆಗುವಷ್ಟು ಹುರಿದ್ರೆ ಸಾಕು. ಮತ್ತೆ ಇಲ್ಲಿ ಉಪಯೋಗಿಸ್ಬೇಕಾಗಿರೋದು ಕರಿ ಎಳ್ಳು, ಕಪ್ಪು ಎಳ್ಳನ್ನೇ. ಇದನ್ನ ನೆನೆಸಿ ಉಜ್ಜಿ ಮಾಡುವಂಥದ್ದು ಬಿಳಿ ಎಳ್ಳು, ಆದ್ರೆ ಬಿಳಿ ಎಳ್ಳಿಗಿಂತ ಹೆಚ್ಚು ಸತ್ವ ಈ ಕಪ್ಪು ಎಳ್ಳು, ಕರಿ ಎಳ್ಳಲ್ಲಿ ಹೆಚ್ಚಾಗಿರುತ್ತೆ. ಈಗ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಳ್ಳನ್ನ ನಾ ಈಗ ಇದಕ್ಕೆ ಸೇರಿಸ್ತೀನಿ. ಇದು ಒಂದು ತಿಂಗಳಿಗಾಗಿರೋದ್ರಿಂದ ಒಂದು ಮೂವತ್ತು ಉಂಡೆ ಅಂತಂದ್ರೆ ಒಂದು ಮೂರ್ ಕಪ್ ಅಷ್ಟಾದ್ರೂ ಬೇಕಾಗುತ್ತೆ. ನೀವು ಮಾಡುವಾಗ ಒಂದೇ ಸಲ ಅದನ್ನ ಮಾಡಿ ಇಟ್ಕೋಬಹುದು. ಇದು ಮಾಡೋದು ತುಂಬಾ ಸುಲಭ. ಅದ್ರಲ್ಲೂ ಕೆಲವ್ರಿಗೆ ಯಾರಿಗೆ ಈ P C O D P C O S ಸಮಸ್ಯೆ ಇರುತ್ತೆ ಅವ್ರಿಗಂತೂ ಈ ಕರಿ ಎಳ್ಳಿನ ಕಷಾಯ ದಿನನಿತ್ಯ ಬೆಳಗ್ಗೆ ತಗೊಳ್ಳಿ ಅಂತ ಹೇಳ್ತೀವಿ. ಯಾಕಂದ್ರೆ ಎಂಡೋಮೆಟ್ರಿಯಲ್ ಥಿಕ್ನೆಸ್ನ, ಆ ಎಂಡೋಮೆಟ್ರಿಯಲ್ ಲೇಯರ್ ಏನ್ ಫಾರ್ಮ್ ಆಗಿರುತ್ತೆ ಅದನ್ನ ಶ್ರೆಡ್ ಮಾಡಕ್ಕೆ, ಅಂದ್ರೆ ಆ ಹೊರಗಡೆ ಹಾಕಕ್ಕೆ ಹೆಲ್ಪ್ ಆಗ್ಲಿ ಅಂತ. ಸೊ ಈ ರೀತಿ P C O D P S P C O S problem ಬಂದಾಗ ತಗೊಳ್ಳೋದನ್ನ ಬರ್ದಲೇ ಇರ್ಲಿ ಅಂತ ಹೇಳಿ ಇದು ಮುಟ್ಟಿನ ಪ್ರಾರಂಭದಲ್ಲೇ ಒಂದು ತಿಂಗಳು ಇದನ್ನ ಕೊಡ್ತಾ ಹೋಗ್ತೀವಿ. ಎಳ್ಳು ಇನ್ನ ಹೀಟ್ ತುಂಬಾನೇ ಜಾಸ್ತಿ ಎಳ್ಳಲ್ಲಿ, ಸೊ ಹಾಗಾಗಿ ಇದನ್ನ ತಿಂದು ಒಂಚೂರು ಗಂಟ್ಲು ನೋವು, ಕೆಮ್ಮು ಆ ರೀತಿ ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ ಮಕ್ಕಳಲ್ಲಿ. ಹಾಗಾಗಿ ಬೇರೆ ಈಗ ಹಿಂದಿನ ಸಂಚಿಕೆಯಲ್ಲಿ ತೋರಿಸೋ ರೆಸಿಪಿಗಳಲ್ಲಿ ಅಕ್ಕಿ ಹಿಟ್ಟಲ್ಲಿ ಮಾಡೋದು, ತುಪ್ಪದಲ್ಲಿ ಮಾಡೋದು, ಅದನ್ನೆಲ್ಲನೂ ಮಾಡ್ತಾ ಹೋಗ್ಬೇಕಾಗತ್ತೆ. ಹೀಟ್ ಆಯ್ತು ಅಂತ ಇದನ್ನ ನಿಲ್ಸೋ ಹಾಗಿಲ್ಲ, ಒಂದ್ ತಿಂಗಳು ಮಕ್ಕಳು ಇದನ್ನ ತಗೋತಾ ಹೋಗ್ಬೇಕಾಗತ್ತೆ. ಈಗ ಇದು ಚೆನ್ನಾಗಿ ಬಿಸಿಯಾಗಿದೆ, ಇದನ್ನ ಮಿಕ್ಸಿ ಜಾರ್ಗೆ ತೆಕ್ಕೊಳ್ಳೋಣ.
ಈ ಕಪ್ಪು ಎಳ್ಳನ್ನ ಈಗ ಮಿಕ್ಸಿನಲ್ಲಿ ತಗೊಂಡಿದ್ದೀವಿ. ಇದಕ್ಕೆ ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ಇದು ಪೂರ್ತಿಯಾಗಿ ಬೆಲ್ಲದ ಫಾರ್ಮ್ಗೆ ಹೋಗ್ದಲೇ ಮುಂಚೆನೆ ತಗೊಂಡಿರುವಂತಹ ಆರ್ಗ್ಯಾನಿಕ್ ಬೆಲ್ಲ ಇದು. ಸೊ ಹಾಗಾಗಿ ಆ ಫಾರ್ಮ್ಗೆ ಹೋಗಕ್ಕೆ ಹಾಕುವಂಥ ಪ್ರಾಸೆಸಿಂಗ್ ಮಾಡುವಂಥ ಆ ಏನದು ಕೆಮಿಕಲ್ಸ್ ಆಗಲಿ ಯಾವುದು ಇದ್ರಲ್ಲಿ ಇಲ್ದಲೇ ಇರುವಂತಹ ಆರ್ಗ್ಯಾನಿಕ್ ಬೆಲ್ಲ. ಇದನ್ನ ಒಂದು ಚಮಚ ಅಷ್ಟು ಹಾಕೊಂಡಿದ್ದೀನಿ. ಮತ್ತೆ ಇದಕ್ಕೆ ಇದು ಕ್ವಾಂಟಿಟಿ ಕಡಿಮೆ ಇರೋದ್ರಿಂದ ಇದಕ್ಕೆ ಒಂದು ಏಲಕ್ಕಿ, ಈಗಾಗಲೇ ನಾವು ತಿಳಿಸ್ದಾಗೆ ಮೂರು ಕಪ್ಪಷ್ಟು ಬೇಕಾಗುತ್ತೆ ಒಂದು ತಿಂಗಳಷ್ಟು ಲಾಡು ಅಂದ್ರೆ. ಸೊ ಅದಕ್ಕೆ ಒಂದು ಎಂಟರಿಂದ ಹತ್ತು ಅಷ್ಟು ಏಲಕ್ಕಿ ಕೂಡ ಇದಕ್ಕೆ ಬೇಕಾಗುತ್ತೆ. ಈಗ ಇದನ್ನ ನುಣ್ಣಗೆ ಮಾಡ್ಕೊಳ್ಳೋಣ. ಈಗ ಇದೊಂದು ಸ್ವಲ್ಪ ಮುದ್ದೆ ತರ ಬೆಲ್ಲ ಇರೋದ್ರಿಂದ ಈ ರೀತಿ ಒಂಚೂರು ಅಂಟಾಗಿ ಬಂದಿದೆ. ಈಗ ಇದು ಪುಡಿ ಅಂತೂ ಆಗಿದೆ. ಈಗ ಇದನ್ನ ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಈ ಎಳ್ಳುಂಡೆನಲ್ಲಿ ಬೆಲ್ಲದ ಪಾಕ ತೆಗೆದು ಕೂಡ ಉಂಡೆ ಮಾಡ್ತಾರೆ. ಆದ್ರೆ ಅದು ಒಂದ್ ಸ್ವಲ್ಪ ಅಂದ್ರೆ ತಿನ್ನಕ್ಕೆ ಒಂಚೂರು ಗಟ್ಟಿ ಬರುತ್ತೆ. ಈ ರೀತಿ ಇದ್ದಾಗ ಅಂದ್ರೆ ಮಕ್ಕಳಿಗೆ ತಿನ್ನಕ್ಕೆ ಸುಲಭ. ಈಗ ಇದನ್ನ ಒಂದ್ ಸ್ವಲ್ಪ ಕೈಗೆ ತುಪ್ಪ ಮಾಡ್ಕೊಂಡು ಉಂಡೆ ತರ ಮಾಡ್ಕೊಳ್ಳೋಣ. ಇಲ್ಲಿ ಉಂಡೆ ಕೂಡ ಅಷ್ಟೇ ತುಂಬಾ ದೊಡ್ಡದ್ ಬೇಕು ಅಂತ ಇಲ್ಲ, ಯಾಕಂದ್ರೆ ಈಗಾಗ್ಲೇ ಹೇಳ್ದೆ ಎಳ್ಳು ತುಂಬಾ ಹೀಟ್ ಆಗಿರೋದ್ರಿಂದ ಈ ತರ ಈ ಸಣ್ಣ ಸೈಜಿನ ಉಂಡೆಗಳು ಸಾಕಾಗುತ್ತೆ. ದಿನಕ್ಕೆ ಒಂದೇ ಉಂಡೆ ಇದು ಸಾಕಾಗುತ್ತೆ. ಇದಕ್ಕೆ ಕೆಲವರು ಒಣಕೊಬ್ಬರಿ ಕೂಡ ಸೇರಿಸ್ತಾರೆ. ನೀವು ಒಣಕೊಬ್ಬರಿನೂ ಹಾಕ್ಬೋದು, ಆದ್ರೆ ಒಂದು ಚಮಚ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ, ಅದಕ್ಕೂ ಹೆಚ್ಚು ಬೇಡ ಇದಕ್ಕೆ. ಇಲ್ಲ ಬರೇ ಎಳ್ಳು ಬೆಲ್ಲ ಇಷ್ಟೇ ಮಾಡ್ತೀನಿ ಅಂದ್ರೂ ಕೂಡ ಆಗುತ್ತೆ. ಸೊ ಈ ರೀತಿಯಾಗಿ ಮಾಡಿರುವಂತಹ ಉಂಡೆಗಳು ನಾಂದ್ರೆ ಸಣ್ಣ ಗಾತ್ರದ್ದು ಅಷ್ಟೇ ಸಾಕಾಗುತ್ತೆ. ಸೊ ಈ ರೀತಿ ಉಂಡೆಗಳನ್ನ ದಿನಕ್ಕೆ ಒಂದು ಕೊಡ್ತಾ ಬರೋದ್ರಿಂದ ಅವರಿಗೆ ಗರ್ಭಾಶಯದ ತೊಂದರೆಗಳು ಬರ್ದಲೆ, ಎಂಡೋಮೆಟ್ರಿಯಂ ಲೇಯರ್ ಹಾಗೆ ನಿಲ್ದಲೆ ಪೂರ್ತಿಯಾಗಿ ಶ್ರೆಡ್ ಆಗಿ ಈ ಪಿ ಸಿ ಓ ಎಸ್ ಅಂತೀವಲ್ಲ, ಪಾಲಿಸಿಸ್ಟಿಕ್ ಓವರಿಯನ್ ಸಿಂಡ್ರೋಮ್, ಗರ್ಭಾಶಯದ ನೀರಿನ ಗುಳ್ಳೆ ಆ ರೀತಿ ನಿಲ್ದಲೆ ಓವರ್ ಓವರಿಯಿಂದ ಪ್ರೊಡ್ಯೂಸ್ ಆಗೋ ಓವರ್ ಓವಮ್ ಕೂಡ ಪೂರ್ತಿಯಾಗಿ ಶ್ರೆಡ್ ಆಗೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ.